ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ರಾಮಾಚಾರಿ ಮತ್ತೆ ಚಾರು ಒಂದಾಗ್ಬಿಟ್ರ? ಮನೆಗೆ ಬಂದಿರೋ ಆಗಂತುಕ ಯಾರು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಹೋಗ್ತಿದ್ದಾಳೆ ಹೋಗ್ತಿದ್ದಾಳೆ ಒಂದು ನದಿ ಹತ್ರ ಬಂದು ನಿಂತ್ಕೋತಾಳೆ. ನಂತರ ಈ ಕಡೆ ಎಲ್ಲ ಕಡೆ ಹುಡುಕ್ತಿದ್ದಾರೆ ಮನೆಯವರು, ಆದರೆ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ನಂತರ ರಾಮಾಚಾರಿ ಕೋದಂಡವ್ರು ಕೂಡ ಮನೆಯವ್ರ ಹತ್ರ ಬರ್ತಾರೆ, ಎಲ್ಲ ಕಡೆ ಹುಡುಕಿದ್ರು ಕೂಡ ಸಿಗ್ಲಿಲ್ಲ. ಏನು ಮಾಡ್ತಿದ್ಯಾ, ನಿನ್ಗೇನು ಅರ್ಥನೇ ಆಗ್ತಿಲ್ವಾ? ಪಾಪ ಹುಡುಗಿ ಒಂದು ಸುಳ್ಳು ಹೇಳಿದ್ದೆ ತಪ್ಪಾಗೋಯ್ತಾ ಅಂತದ್ ಏನು ಮಾಡಿದ್ಲು? ಪ್ರೀತಿನ ಉಳಿಸ್ಕೊಳ್ಳೋಕೆ ತಪ್ಪು ಮಾಡಿದ್ಲು, ಒಂದು ಸುಳ್ಳು ಹೇಳಿದ್ಲು, ಅದನ್ನ ಬಿಟ್ಟು ಆ ಹುಡುಗಿ ಇನ್ನೇನಾದ್ರೂ ತಪ್ಪು ಮಾಡಿದ್ಲಾ ಅಂತ ಇಲ್ಲಿ ಜಾನಕಿ ಅಮ್ಮ ಕೇಳ್ತಿದ್ದಾರೆ. ನಂತರ ಕೋದಂಡವ್ರು ಕೂಡ ಹೆಣ್ಮಕ್ಳು ಎಷ್ಟೆಲ್ಲ ನಾಟಕ ಮಾಡ್ತಾರೆ, ಗಂಡನಿಂದ ಇನ್ನೊಬ್ರ ಜೊತೆ ಸಂಬಂಧ ಇಟ್ಕೋತಾರೆ, ಜೊತೆಗೆ ಮನೇಲಿ ಪರ್ಮಿಷನ್ ತಗೊಳ್ದೆ ಇನ್ನೆನ್ನೆಲ್ಲೋ ಹೋಗ್ತಾರೆ. ಆದ್ರೆ ನಮ್ಮ ಚಾರು ಅಂತದ್ ಏನ್ ಮಾಡಿದಾಳೆ? ಪಾಪ ಪ್ರೀತಿ ಉಳಿಸ್ಕೊಳ್ಳೋಕೆ ಒಂದು ಸಣ್ಣದಾಗಿ ಸುಳ್ಳು ಹೇಳಿರ್ಬೋದು ಅಷ್ಟೇ ಅಂತ ಕೋದಂಡವ್ರು ಕೂಡ ಹೇಳ್ತಿದ್ದಾರೆ. ನಂತರ ಈ ಕಡೆ ವೈಶಾಖ ಕೂಡ ನಾನು ಈ ಮನೆಗೆ ಬಂದಾಗ ಹೇಗಿದ್ದೆ, ಇವತ್ತು ಹೀಗೆ ರೀತಿ ಆಗಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಚಾರು, ಚಾರು ಇಂದಾನೆ ನಾನಿವತ್ತು ಈ ರೀತಿ ಒಳ್ಳೆಯವಳಾಗಿರೋದು ಅಂತ ವೈಶಾಖ ಹೇಳ್ತಿದ್ದಾರೆ. ನಂತರ ಅಣ್ಣ ಇಷ್ಟೆಲ್ಲ ಹೇಳಿದ್ರು ಕೂಡ ನಿನ್ಗೆ ಅಕ್ಕನ ಮೇ ಅತ್ತಿಗೆ ಮೇಲೆ ಕೋಪನೇ ಹೋಗ್ತಿಲ್ವಾ? ಓ ಅತ್ತಿಗೆಗೆ ಏನಾದ್ರೂ ಆಗ್ಲಿ ಅಂತ ಬಿಟ್ಬಿಟ್ಯಾ? ಹಾಗಿದ್ರೆ ಅತ್ತಿಗೆ ಸುಳ್ಳು ಹೇಳಿದ್ರು ಅನ್ನೋ ಕಾರಣಕ್ಕೆ ಅತ್ತಿಗೆನೇ ಬೇಕಾಗಿಲ್ವಾ ನಿನಗೆ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ ಶ್ರುತಿ. ನಂತರ ಜಾನಕಿ ಅಮ್ಮ ಮುಂದುವರೆದು ಸುಳ್ಳು ಹೇಳಿ ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿ ಅಂತಾರೆ, ಆದ್ರೆ ಆ ಮಗು ತನ್ನ ಪ್ರೀತಿನ ಕಳ್ಕೊಂಬಾರ್ದು ಅಂತ ಸುಳ್ಳು ಹೇಳ್ತು. ಈ ಮನೆಗೆ ಬಂದಾಗ ಅವಳು ಹೇಗಿದ್ಲು, ಆದ್ರೆ ನಮಗೋಸ್ಕರ ಬದಲಾದು, ನಮ್ಗೆ ಅಡ್ಜಸ್ಟ್ ಆದ್ಲು. ಇವತ್ತು ಈ ಮನೆಗೆ ಬೇಡವಾದ ಸೊಸೆಯಾಗಿ ಬಂದವಳು ಇವತ್ತು ಎಷ್ಟು ಬೇಕಾಗಿದ್ದಾಳೆ, ಎಲ್ರೂ ಕೂಡ ಅವಳನ್ನ ಎಷ್ಟು ಇಷ್ಟಪಡ್ತಾರೆ ಅಂತ ಹೆಣ್ಮಗ್ಳು ನಿನ್ಗೆ ಬೇಡವಾ? ಜೊತೆಗೆ ಆ ಹುಡುಗಿ ಸುಳ್ಳು ಹೇಳಿದಾಳೆ ಅಂದ್ರೂ ಕಾರಣ ಯಾರು? ಅವರಮ್ಮ. ಅವರಮ್ಮ ಎಂತ ಹಠಮಾರಿ ಅಂತ ಗೊತ್ತಲ್ವಾ? ಅವಳೇನಾದ್ರೂ ಪ್ರೀತಿ ವಿಷಯ ಹೇಳಿದ್ರೆ ಅವರಮ್ಮ ಒಪ್ಕೋತಿದ್ರ? ಅದಕ್ಕೋಸ್ಕರ ತನ್ನ ಪ್ರೀತಿನ ಉಳಿಸ್ಕೊಳ್ಳೋಕೆ ಆ ರೀತಿ ಸುಳ್ಳು ಹೇಳಿದ್ರೆ ಹೊರತು ಇನ್ನು ಯಾವುದೇ ರೀತಿ ಕಾರಣ ಇಲ್ಲ. ಅವಳು ಶ್ರೀಮಂತರ ಮಗಳು, ಎಂಥವ್ರಾದ್ರೂ ಕೂಡ ಮದ್ವೆ ಆಗ್ಬೋದಿತ್ತು ಅವಳು. ಆದ್ರೆ ಅದನ್ ಬಿಟ್ಟು ನನ್ ಪ್ರೀತಿನೇ ಬೇಕು ಅಂತ ಹುಡುಕಿ ನಿನ್ನನ್ ಬಂದ್ಲು, ನಿನ್ಗೋಸ್ಕರ ಎಷ್ಟೆಲ್ಲ ಬದ್ಲಾದ್ಲು, ಜೊತೆಗೆ ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತಾಳೆ. ಇವತ್ತು ಖುಷಿ ಖುಷಿಯಿಂದ ಇದೀವಿ ಅಂದ್ರೆ ಅದಕ್ಕೆ ಒಂದ್ ರೀತಿ ಕಾರಣನೇ ಅವಳು. ಇಷ್ಟೆಲ್ಲ ಆದ್ರೂ ಕೂಡ ಹುಡುಗಿ ಬೇಡ ಅಂತ ಸುಮ್ನಿದ್ಯಾ ಅಂತ ಜಾನಕಿ ಅಮ್ಮ ಕೇಳ್ತಿದ್ದಾರೆ. ನೋಡು, ಎಲ್ಲೇ ಇದ್ರೂ ನನ್ನ ಸೊಸೆನ ಕರ್ಕೊಂಡ್ ಬರ್ಬೇಕು, ನನ್ನ ಸೊಸೆಗೆ ಏನೂ ಕೂಡ ಆಗ್ಬಾರ್ದು. ಚಾರು ಜೊತೆ ಬಂದ್ರೆ ಮಾತ್ರ ನೀನ್ ನನ್ನ ಮನೆಗೆ ಬಾ, ಇಲ್ಲ ಆದ್ರೆ ನೀನ್ ನನ್ನ ಮನೆಗೆ ಬರ್ಬೇಡ. ಶ್ರುತಿಗ್ ನೋವಾಗುತ್ತೆ, ಎಷ್ಟ್ ನೋವು ಆಗ್ದಾಗ ನನಗ್ ಸಂಕಟ ಆಗುತ್ತೋ ಅದೇ ರೀತಿ ಅಷ್ಟೇ ಸಂಕಟ ನನಗೆ ಚಾರುಗಾಗಿರೋದ್ರಿಂದನೂ ಕೂಡ ಆಗ್ತಿದೆ. ಚಾರುಗೆ ಆ ರೀತಿ ಕಷ್ಟ ಪಡ್ತಿರೋದನ್ನ ನನ್ನಿಂದ ನೋಡೋಕ್ ಆಗ್ತಿಲ್ಲ, ಅವಳು ನನ್ನ ಮುದ್ದಿನ ಸೊಸೆ ಅಂತ ಹೇಳ್ತಿದ್ದಾರೆ ಜಾನಕಿ ಅಮ್ಮ. ತನ್ನ ಮಗನೇ ಬರ್ಬೇಡ ಅಂದ್ರೆ ಎಷ್ಟು ಮಟ್ಟಿಗೆ ಅವರ ಎದೆಲಿ ಅಚ್ಚಳಿದೆ ಉಳ್ಕೊಂಡಿದ್ದಾಳೆ ಚಾರು ಅನ್ನೋದು, ಎಷ್ಟು ಪ್ರೀತಿ ಗಳಿಸ್ಕೊಂಡಿದ್ದಾಳೆ ಅನ್ನೋದು ಇದರಿಂದ ಗೊತ್ತಾಗ್ತದೆ. ಇದರಿಂದ ರಾಮಾಚಾರಿಗೆ ಖುಷಿನೇ ಆಗ್ತದೆ ಮನ್ಸಲ್ಲಿ. ನಂತರ ಈ ಕಡೆ ರಾಮಾಚಾರಿ ಹುಡುಕಿ ಬರ್ತಿದ್ದಾನೆ, ಈ ಕಡೆ ಮನೆಯವರೆಲ್ಲರೂ ಕೂಡ ಮತ್ತೆ ಹುಡುಕ್ತಿದ್ದಾರೆ ಚಾರುನ. ಆದ್ರೆ ಚಾರು ಮಾತ್ರ ನದಿ ದಡದ ಹತ್ರ ಇದ್ದಾಳೆ. ನಂತರ ಇಲ್ಲಿ ಮನೆಗೆ ಆಗಂತಕ ಬಂದಿದ್ದಾರೆ.
ತಕ್ಷಣ ನೋಡ್ತಾರೆ, ಡೋರ್ ಓಪನ್ ಇರತ್ತೆ. ನಾನು ಬರ್ಲಿ ಅಂತಾನೆ ಡೋರ್ ಓಪನ್ ಮಾಡಿದಾರೆ. ಹೋ ನಾಣಿ ಇಲ್ಲೇ ಇದೆಯಾ? ಅಲ್ಲಿ ನನ್ನ ಅಕ್ಕ ಸ್ಟೇಟಸ್ ಹಾಕಿದ್ರಲ್ಲಿ ನೀನಿಲ್ಲ, ಆ ಅಜ್ಜಿ ಇಲ್ಲ. ಆದ್ರೆ ಅಜ್ಜಿ ಎಲ್ಲಿ ಹೋಗಿದ್ದಾರೆ? ಬೇಕಾಗಿಲ್ಲ, ನನಗೆ ಬೇಕಾಗಿರೋದು ನೀನು. ಇವತ್ತು ನಿನ್ನ ಮುಗಿಸೋದಕ್ಕೆ ಬಂದಿದ್ದೀನಿ. ಯಾವುದೇ ಕಾರಣಕ್ಕೂ ನಿನ್ನಿವತ್ತು ಜೀವಂತವಾಗಿ ಉಳಿಸಿ ಅಂತೂ ಹೋಗೋದಿಲ್ಲ. ಆ ಯಮ ನಾನಾಗಿ ನಿನ್ನ ಪಾಲಿಗೆ ಇವತ್ತು ನಿನ್ನ ಮನೆ ಒಳಗಡೆ ಕಾಲಿಡ್ತಿದ್ದೀನಿ. ನಮ್ ಜೀವನನೇ ಬರ್ಬಾದ್ ಮಾಡ್ದೆ ಅಲ್ವಾ? ಆದ್ರೆ ಇವತ್ ನೋಡು ನಿನ್ಗೆ ಎಂತ ಪಾಠ ಕಲಿಸ್ತೀನಿ. ಜೀವನದಲ್ಲಿ ಕಲ್ತಿರೋ ಪಾಠ ಜೊತೆಗೆ ನಿನ್ ಸಾವಾಗ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಆ ಆಗಂತುಕ ವೈಶಾಖ ತಮ್ಮ ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ. ನಂತರ ಹೇಗಿದ್ಯಪ್ಪ, ಚೆನ್ನಾಗಿದ್ಯಾ ಹೋ ಅಂತ ಕೇಳ್ತಿದ್ದಾರೆ. ಈ ಕಡೆ ಶಾಕ್ ಆಗ್ತದೆ, ಯಾರಿದು, ಅಮ್ಮ ಎಲ್ಲಿ, ಡೋರ್ ಓಪನ್ ಆಗಿತ್ತಾ, ಡೋರ್ ಲಾಕ್ ಆಗಿರ್ಲಿಲ್ವಾ, ಹೇಗೆ ಇವನ್ ಬಂದ ಅಂತ ನಾರಾಯಣಾಚಾರ್ ಅನ್ಕೋತಿದ್ದಾರೆ. ಕರ್ಮ ಅನ್ನೋದು ಯಾರನ್ನೂ ಕೂಡ ಬಿಡಲ್ಲ ಅಲ್ವಾ, ದೇವ್ರು ಬಿಟ್ರು ಕರ್ಮ ಬಿಡಲ್ಲ ಅಂತಾರಲ್ಲ, ಇದಕ್ಕೆ ತಾನೇ ಆ ರೀತಿ ಹೇಳೋದು. ನೋಡು, ಇವತ್ತು ಊಟ ಮಾಡಕ್ಕಾಗಲ್ಲ, ಊಟ ಇದೆ, ಆದ್ರೆ ಇವತ್ತು ನಿನ್ ಕೈಯಾರೆ ತಿನ್ನಕ್ಕಾಗ್ತಿಲ್ಲ, ಎದ್ದು ಓಡಾಡಕ್ಕಾಗ್ತಿಲ್ಲ, ಈ ವೀಲ್ ಚೇರ್ ಮೇಲೆ ಕೂತ್ಕೊಳ್ಳೋ ಕರ್ಮ ಬಂದಿದೆ ನಿನ್ಗೆ. ಇದಕ್ಕೆಲ್ಲ ಕಾರಣ ಏನ್ ಹೇಳು? ನೀನ್ ಮಾಡಿರೋ ಪಾಪ. ನಮ್ ಜೀವನನೇ ಬರ್ಬಾದ್ ಮಾಡ್ದೆ, ನಮ್ಮ ಬದುಕು ಬೀದಿ ಪಾಲಾಗಕ್ ಮಾಡ್ದೆ. ಆದ್ರೆ ಇವತ್ತು ನಾನ್ ನಿಂತಿದ್ದೇನೆ ನಿನ್ ಮುಂದೆ ಯಮನಾಗಿ ಅಂತ ಹೇಳ್ತಿದ್ದಾರೆ. ನಿನ್ಗೆ ಅನ್ನಿಸ್ತಿರ್ಬೇಕಲ್ವಾ ನನ್ ಯಾರು ಏನು ಅಂತ, ನನ್ ಯಾರು ಅಂತ ಗೊತ್ತಾ? ವೈಶಾಖ ತಮ್ಮ, ನಿನ್ನ ಮನೆಗೆ ಸೊಸೆಯಾಗಿ ಬಂದಿದ್ದಾಳಲ್ವಾ ವೈಶಾಖ, ಅವಳು ತಮ್ಮ. ನೀನ್ ಮೋಸ ಮಾಡಿದ್ಯಲ್ಲ ಅವ್ರ ಮಗ ನಾನು. ನನ್ ತಂದೆನ ಕಿತ್ಕೊಂಡ್ಬಿಟ್ಟೆ, ನಮ್ ಜೀವನನ ಬೀದಿಗೆ ಬೀಳಿಸ್ಬಿಟ್ಟೆ. ಆದ್ರೆ ಇವತ್ತು ನಿನ್ನ ಬದುಕನ್ನ ಸುಮ್ನೆ ಬಿಡ್ತೀನಿ ಅನ್ಕೊಂಡಿದ್ಯಾ? ಯಾವ್ದೇ ಕಾರಣಕ್ಕೂ ಕೂಡ ನಿನ್ನ ಬದುಕೋದಕ್ಕೆ ಬಿಡೋಕ್ ಸಾಧ್ಯನೇ ಇಲ್ಲ, ನಿನ್ನ ಬದುಕೋಕೆ ಬಿಡೋದೂ ಇಲ್ಲ ನಾನು ಅಂತ ಹೇಳ್ತಿದ್ದಾಗ್ಲೇ ಈ ಕಡೆ ಅಜ್ಜಿ ಬರ್ತಾರೆ ತನ್ನ ಕುಟ್ಟನ್ಗೆ ಎಲ್ಲಿ ಅಂತ ಹೇಳಿ ಅನ್ಕೊಂಡು. ಈ ಕಡೆ ಯಾರಪ್ಪ ನೀನು ಅಂತ ಕೇಳ್ತಿದ್ರ, ಅಯ್ಯೋ ಅಜ್ಜಿ ಕೂತ್ಕೊಳ್ಳಿ, ನಿಮ್ಮ ಆ ಮಗನಿಂದ ನಾರಾಯಣಾಚಾರ್ಯಿಂದ ನನ್ನ ಜೀವನನೇ ಪಾವನ ಆಗ್ಬಿಟ್ಟದೆ, ಇವತ್ತು ನಾನು ಇಲ್ಲಿ ಇದ್ದೀನಿ, ಈ ರೀತಿ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ಮಗನೇ ಅಂತ ಹೇಳ್ತಿದ್ರೆ, ನನ್ನ ಮಗ ಯಾವತ್ತೂ ಕೂಡ ಮತ್ತೊಬ್ರಿಗೆ ಒಳ್ಳೇದೇ ಮಾಡ್ತಾನೆ ಅಂದಾಗ, ಹೌದೌದು ತುಂಬಾನೇ ಪುಣ್ಯದ ಕೆಲಸ ಮಾಡಿದ್ದಾರೆ, ಇವತ್ತು ನಾನು ಇವತ್ತು ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ ಅನ್ನೋದಕ್ಕೂ ಕಾರಣ ಅವರೇ, ಅವರಿಂದನೇ ನಾನು ಇವತ್ತು ಈ ರೀತಿ ಇರೋದು, ಅದಕ್ಕೋಸ್ಕರ ನನಗೆ ವಿಷಯ ಗೊತ್ತಿರಲಿಲ್ಲ ಇವ್ರಿಗೆ ಈ ರೀತಿಯ ತೊಂದರೆ ಆಗಿದೆ ಅದು ಇದು ಅಂತ, ಅದಕ್ಕೋಸ್ಕರ ಇವಾಗ ನಾನು ಬಂದೆ, ಅವ್ರಿಗೆ ಇಂಥದ್ದಾಗಿದೆ ನೋಡ್ಕೊಂಡು ಹೋಗ್ಬೇಕು ಅಂತ ಅಂದಾಗ, ಅಯ್ಯೋ ಕುತ್ಕೋಪ ಮಜ್ಜಿಗೆ ತಗೊಂಡ್ ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಅಯ್ಯೋ ಏನಯ್ಯ ನೀನು ಇಂಥವನು ಅನ್ನೋದು ನಿಮ್ಮ ಮನೇಲಿ ಯಾರಿಗೂ ಕೂಡ ಗೊತ್ತಿಲ್ವಾ, ನೀನ್ ಎಂಥ ಮಹಾನ್ ಪಾಪಿ ಅಂತ, ಎಷ್ಟೆಲ್ಲ ಒಳ್ಳೆಯವರು ಪಾಪ, ಈ ಈ ಮನೆಗೆ ನಾನು ನಿನ್ನ ಕೊಲ್ಲೋದಕ್ಕೆ ಬಂದಿದ್ದೇನೆ, ಆದ್ರೆ ಅವ್ರು ನನ್ಗೆ ಮಜ್ಜಿಗೆ ತಂದ್ಕೊಡ್ತೀನಿ ಅಂತಿದ್ದಾರೆ. ಆದ್ರೂ ಕೂಡ ಅವರೆಲ್ಲ ತುಂಬಾ ಒಳ್ಳೆಯವರಾಗಿರ್ಬೋದು, ನೀನೊಬ್ಬನೇ ಪಾಪಿ ಆಗಿರ್ಬೋದು, ಆದ್ರೂ ಕೂಡ ನಿನ್ ಜೊತೆ ಅವ್ರನ್ನೂ ಕೂಡ ಮುಗಿಸ್ತೀನಿ, ಯಾಕಂದ್ರೆ ಅವರು ಕೂಡ ನಿನ್ನವ್ರಲ್ವಾ, ಯಾವುದೇ ಕಾರಣಕ್ಕೂ ಅವ್ರನ್ನ ಕೂಡ ಬದುಕೋಕ್ ಬಿಡಲ್ಲ. ಈ ಮನೆಗೆ ನನ್ನ ಅಕ್ಕ ನಿನ್ನ ಸರ್ವನಾಶ ಮಾಡ್ತೀನಿ ಅಂತ ಬಂದು, ಆದ್ರೆ ಈ ಮನೆ ಮಗುನೇ ಓದ್ಕೊಂಡಿದ್ದಾಳೆ ಅವಳು, ಇವತ್ತು ತಿರುಗ್ ಬಿದ್ದಿದ್ದಾಳೆ ನನ್ ಮಾವ ದೇವ್ರು ಹಾಗೆ ಹೀಗೆ ಅಂತ. ಆದ್ರೆ ನನ್ನಿಂದ ತಪ್ಪಿಸ್ಕೊಳಕ್ಕಾಗತ್ತಾ? ನನ್ನ ಅಕ್ಕ ನಿನ್ ವಿರುದ್ಧ ಸೀಟ್ ತೀರ್ಸ್ಕೊಳ್ದೆ ಇರಬಹುದು, ಆದ್ರೆ ನಾನು ನಿನ್ ವಿರುದ್ಧ ಸೀಟ್ ತೀರಿಸ್ಕೊಂಡೆ ತೀರಿಸ್ಕೋತೀನಿ, ಇವತ್ತು ನಿನ್ನ ಕತೆ ಮುಗ್ಸಿನೇ ಈ ಮನೆಯಿಂದ ಹೋಗೋದು ಅಂತ ಹೇಳ್ತಿದ್ದಾರೆ. ಇಲ್ಲಿ ಶಾಕ್ ಆಗ್ತಿದ್ದಾರೆ ನಾರಾಯಣಾಚಾರ್. ನಂತರ ಆ ಕಡೆ ಹುಡ್ಕೊಂಡ್ ಬರ್ತಿದ್ದಾಗೆ ರಾಮಾಚಾರಿಗೆ ಗೊತ್ತಾಗುತ್ತೆ ಚಾರು ನದಿ ಮುಂದೆ ಇದ್ದಾಳೆ ಅಂತ. ಅಲ್ಲಿಗೆ ಓಡ್ಕೊಂಡ್ ಬರ್ತಾರೆ. ಈ ಕಡೆ ಚಾರು ನಿಂತ್ಕೋ, ಹತ್ರ ಬರಬೇಡ ನೀನು, ನಾನ್ ಬದುಕೋದಿಲ್ಲ, ನಾನ್ ಸತ್ ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಮನೆಯವರು ಬರ್ತಾರೆ, ದೀಪಾ ಮತ್ತೆ ಅವರಮ್ಮ ಬರ್ತಾರೆ, ಕೃಷ್ಣ ಮುರಾರಿ ಬರ್ತಾರೆ, ಎಲ್ರೂ ಕೂಡ ಸಾಕ್ಷಿ ಆಗ್ತಿದ್ದಾರೆ ಇದಕ್ಕೆ. ನೋಡಿ ಮೇಡಮ್, ಏನೂ ಕೂಡ ಹೆಚ್ಚು ಕಡಿಮೆ ಮಾಡ್ಕೋಬೇಡಿ ಅಂತ ರಾಮಾಚಾರಿ ಹೇಳ್ತಿದ್ರೆ, ಯಾಕೆ ನಾನು ಅಂತ ತಪ್ಪೇನ್ ಮಾಡ್ದೆ, ನಾನು ಒಪ್ಕೋತೀನಿ ನಾನು ತಪ್ಪು ಮಾಡ್ದೆ ಅಂತ, ಇಲ್ಲ ಅಂತ ಹೇಳಲ್ಲ, ಅದಕ್ಕೆ ಇಂಥ ದೊಡ್ಡ ಶಿಕ್ಷೆನ ಯಾಕೆ ಮೌನವಾಗಿದ್ದ? ಒಂದ್ ಏಟು ಹೊಡಿಬಹುದಿತ್ತಲ್ವಾ? ನಾನ್ ಬೇಕು ಅಂತ ತಪ್ಪು ಮಾಡಿದ್ನ? ನಿನ್ನ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯಕ್ಕೆ ತಪ್ಪು ಮಾಡ್ದೆ. ನಾನ್ ನಿನ್ನನ್ನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಿದ್ದೆ, ಅದಕ್ಕೋಸ್ಕರನೇ ನೀನ್ ಬಿಟ್ಟಿರ್ಬಾರ್ದು ಅನ್ನೋ ಕಾರಣಕ್ಕೆ ಒಂದು ಸಣ್ಣ ಸುಳ್ಳು ಹೇಳ್ಬಿಟ್ಟೆ. ಆ ಸುಳ್ಳಿಗೆ ಇಂಥ ದೊಡ್ಡ ಶಿಕ್ಷೆನ ಶಿಕ್ಷೆ ಕೊಡ್ಬಹುದಿತ್ತು ನೀನು, ಹಾಗಂತ ಈ ರೀತಿ ಮೌನವಾಗಿದ್ದು ನನ್ನನ್ನೇ ಬಿಟ್ಬಿಡ್ತೀಯಾ ನೀನು ಅಂತ ಚಾರು ಕೇಳ್ತಿದ್ರೆ, ಯಾಕೆ ಮೇಡಮ್ ನಿಮ್ನ ಬಿಡಬಾರ್ದ, ನಿಮ್ನ ಪನಿಷ್ಮೆಂಟ್ ಕೊಡ್ಬಾರ್ದ ಅಂತ ಹೇಳ್ತಿದ್ದಾನೆ. ಕಣ್ಣೀರ್ ಬರ್ತದೆ, ನುಂಗ್ಕೋತಿದ್ದಾನೆ, ಒರ್ಸ್ಕೋತಿದ್ದಾನೆ. ಏನ್ ಅನ್ಕೊಂಡಿದ್ರ ನೀವು ಮಾಡಿರೋ ತಮ್ಮನ್ನ ನಿಮ್ನ ಹಾಗೆ ಬಿಟ್ಬಿಟ್ಟು ನಿಮ್ನ ಸಾಯಕ್ ಬಿಟ್ಬಿಡ್ತೀನ? ಬನ್ನಿ ಈ ಕಡೆ, ಯಾಕ್ರಿ ಬಿಡ್ಬೇಕು ನಿಮ್ನ? ಸುಳ್ಳು ಹೇಳಿದಿರಾ, ನನ್ನನ್ ಮದ್ವೆ ಆಗಿದ್ದೀರಾ ಅಂದ್ಮೇಲೆ ನಿಮ್ಗೆ ಪನಿಷ್ಮೆಂಟ್ ಕೊಟ್ಟೆ ಕೊಡ್ತೀನಿ ನಾನು, ಕೊಡದೆ ಯಾವ್ದೇ ಕಾರಣಕ್ಕೂ ಬಿಡೋನಲ್ಲ ನಾನು, ಸುಮ್ನೆ ಬರ್ತಾರೆ ಈ ಕಡೆ ಅಂತ ಹೇಳ್ತಿದ್ದಾನೆ. ಈ ಕಡೆ ಎಲ್ರಿಗೂ ಕೂಡ ಮನೆಯವ್ರಿಗೆ ಆಘಾತ ಆಗ್ತಿದೆ, ಏನಿದು ರಾಮಾಚಾರಿ ಪನಿಷ್ಮೆಂಟ್ ಗಿನಿಷ್ಮೆಂಟ್ ಮಾತಾಡ್ತಿದ್ದಾನೆ ಅಂತ. ನಂತರ ಈ ಕಡೆ ಚಾರು ಕಣ್ಣೀರ್ ಹಾಕ್ತಿದ್ದಾಳೆ. ನಂತರ ಹೇಗ್ರಿ ಪನಿಷ್ಮೆಂಟ್ ಏನು ಅಂತ ಗೊತ್ತಾ? ಇಡೀ ಜೀವನ ನೀವು ನನ್ ಜೊತೆ ಇರ್ಬೇಕು, ನಾನು ನೀವು ಇಬ್ರು ಕೂಡ ಒಟ್ಟಿಗೆ ಈ ಜೀವನನ ಕಾಲಚಕ್ರದಲ್ಲಿ ಕೆಳಗಡೆ ನಮ್ ಜೀವನನ ಮಾಡ್ಬೇಕು ಅಂತ ಹೇಳಿ ಕೈನ ಚಾಚ್ತಾನೆ. ಎಲ್ರಿಗೂ ಖುಷಿ ಆಗುತ್ತೆ. ಚಾರು ಬಂದು ಹಗ್ ಮಾಡ್ತಾಳೆ, ದೀಪ ಉರ್ಕೋತಾ ಇದ್ದಾಳೆ, ಕೃಷ್ಣ ಖುಷಿ ಪಡ್ತಿದ್ದಾರೆ, ಮನೆಯವ್ರು ಎಲ್ರಿಗೂ ಕೂಡ ಖುಷಿ ಆಗ್ತದೆ. ಹೇಗ್ರಿ ಬಿಟ್ಕೊಡ್ಲಿ ಅಮ್ಮ, ಬೂದ್ಗನ್ನಡಿ ಹುಡ್ಕಿದ್ರು ಕೂಡ ಹಾಕಿ ಇಂಥ ಸೊಸೆ ನಿನಗ್ ಸಿಗಲ್ಲ ಅಮ್ಮ ಅಂತ ಚಾರು ಮೇಡಮ್ ನನ್ ಮೇಡಮ್ ಅಂತ ಹೇಳ್ತಿದ್ದಾನೆ ಚಾರು. ನಾನ್ ಹೇಗ್ರಿ ಮತ್ತೊಬ್ರು ಮಾತ್ ಕೇಳಿ ನಿಮ್ಮನ್ನ ಬಿಟ್ಕೊಡ್ತೀನಿ ಅಂತ ಅನ್ಕೊಂಡ್ರಿ? ಈ ರಾಮಾಚಾರಿ ಅಷ್ಟ್ ಅನ್ಕೊಂಡ್ಬಿಟ್ರ ನೀವು? ಯಾವ್ದೇ ಕಾರಣಕ್ಕೂ ನಿಮ್ನ ಬಿಟ್ಕೊಡೋದಲ್ಲ ರೀ. ನೀವ್ ಯಾಕಿಂತ ಕೆಲಸ ಮಾಡಿದ್ರಿ ಅಂತ ನಂಗೆ ಅರ್ಥ ಆಗತ್ತ ನನ್ ಮೇಲಿರೋ ಪ್ರೀತಿಯಿಂದ ಅಂತ ಹೇಳ್ತಿದ್ರೆ ಈ ಕಡೆ ನನ್ಗೂ ಗೊತ್ತಿತ್ತು ನೀನ್ ಬಂದೇ ಬರ್ತೀಯಾ ಅಂತ, ಅದಕ್ಕೆ ಇಲ್ಲಿ ನದಿ ಹತ್ರ ಬಂದಿದ್ದು, ಇಲ್ಲಿ ನೀನ್ ಹುಡ್ಕೊಂಡ್ ಬರ್ತೀಯಾ ಅಂತ ಗೊತ್ತಿದ್ದೆ ಬಂದಿದ್ದು ಅಂತ ಹೇಳ್ತಿದ್ದಾರೆ. ಇನ್ ಮುಂದೆ ನನ್ ಜೀವನದಲ್ಲಿ ಏನಾದ್ರೂ ಈ ರೀತಿ ಮಾಡಿದ್ರೆ ನಾನಂತೂ ಸುಮ್ನೆ ಬಿಡಲ್ಲ, ನೀನ್ ಬಿಟ್ಟು ಹೊರಟೋಗ್ಬಿಡ್ತೀನಿ ಅಷ್ಟೇ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗತ್ತೆ, ಏನಾಗ್ಬೋದು? ಇಬ್ರು ಕೂಡ ಬಂದಾಗಿದ್ದಾಯ್ತು. ಆ ಒಂದು ಕಣ್ಣನ್ ವಿಷಯ ಕೂಡ ಹಾಗೆ ಸಲೀಸಾಗಿ ರಿವೀಲ್ ಆಗಿದ್ದು ಕೂಡ ಆಯ್ತು, ಹಾಗೆ ಬಗೆಹರಿದದ್ ಕೂಡ ಆಯ್ತು. ಆದ್ರೆ ಮನೇಲಿ ಆಗಂತಕ ಎಂಟ್ರಿ ಕೊಟ್ಟಿದ್ದಾರೆ ನಾರಾಯಣಾಚಾರ್ಗೆ ಪ್ರಾಣಕ್ಕೆ ಆಪತ್ತಿದೆ, ಅಜ್ಜಿ ಪ್ರಾಣಕ್ಕೆ ಆಪತ್ತಿದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡ್ಬೇಕಾಗತ್ತೆ. ಜೊತೆಗೆ ಇಲ್ಲಿ ವೈಶಾಖ ಸತ್ಯ ಕೂಡ ರಿವೀಲ್ ಆಗೋ ಚಾನ್ಸಸ್ ಇದೆ. ಹಾಗಿದ್ರೆ ವೈಶಾಖ ಸತ್ಯ ಕೂಡ ಇದ್ರ ನಡುವೆ ರಿವೀಲ್ ಆಗ್ಬಿಡತ್ತಾ, ಏನಾಗತ್ತೆ ಅನ್ನೋದನ್ನ ಕೂಡ ತಿಳ್ಕೊಬೇಕಾಗತ್ತೆ.